Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಹಾಗೆಯೇ ನಾನು ಬೆಳಗ್ಗೆ ಬೆಳಗ್ಗೆ ಈ ನಡುವೆ ವೀಡಿಯೋ ಮಾಡೋಕ್ಕೆ ಆಗಲ್ಲ, ಯಾಕೆಂದರೆ ನಾನು ಬೆಳಗ್ಗೆ 6 ಗಂಟೆಗೆಲ್ಲ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡಿರ್ತೀನಿ. ತುಂಬ ತಲೆ ಸುತ್ತು ಅದು ಇದು ಇರುತ್ತೆ. ಸೊ ಅದ್ರ ಮಧ್ಯೆ ಈ ನಾಷ್ಟ ಮಾಡಿಕೊಡ್ಬೇಕು, ಮಕ್ಕಳು ಹೋಗೋರು ಡ್ಯೂಟಿಗೆ ಹೋಗೋರು, ಹಸ್ಬೆಂಡು ಡ್ಯೂಟಿಗೆ ಹೋಗೋದು, ಇದೇ ಆಗೋಗುತ್ತೆ. ಸೊ ನನ್ನ ಹೆಲ್ತು ನೋಡಿಕೊಂಡು ವೀಡಿಯೋ ಎಲ್ಲ ಮಾಡಬೇಕಾಗತ್ತೆ. ದಯವಿಟ್ಟು ಕ್ಷಮಿಸಿ ನನ್ನ ವೀಡಿಯೋ ನೋಡೋರು. ಸೊ ಇವತ್ತೊಂದು ಸ್ವಲ್ಪ ಚೆನ್ನಾಗಿದ್ದೀನಿ, ಅದಕ್ಕೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಸ್ವೀಟಿ ಹೊರಗಡೆ ಕುತ್ಕೊಂಡಿದ್ದಾಳೆ. ಇವಾಗ ಟೈಮ್ 12:10 ಆಯಿತು. ಫ್ರೆಂಡ್ಸ್, ನಿನ್ನೆ ನಮ್ಮ ಟೂ ವೀಲರ್ ಮಿಸ್ ಆಗಿಬಿಟ್ಟಿತ್ತು, ಅದೇ ಒಂದು ಟೆನ್ಷನ್ ಆಗಿಬಿಟ್ಟಿತ್ತು. ಟೂ ವೀಲರು ಮನೆ ಹತ್ರ ನಿಲ್ಲಿಸಿದ್ರು, ಬೆಳಗ್ಗೆ ಇತ್ತು. ಆಮೇಲೆ 11 ಗಂಟೆಗೆ ನೋಡಿದ್ರೆ ಟೂ ವೀಲರೇ ಇಲ್ಲ. ಸೊ ಅದ್ರದ್ದೊಂದು ಟೆನ್ಷನ್ ಆಗಿಬಿಟ್ಟಿತ್ತು. ಸಂಜೆ ಒಳಗೆ ಆಮೇಲೆ ಯಾರೋ ತಮಾಷೆ ಮಾಡೋಕ್ಕೆ ನಮ್ಮ ಮಗನ ಫ್ರೆಂಡ್ ಎತ್ಕೊಂಡು ಹೋಗಿದ್ರು. ಫೋನ್ ಬೇರೆ ಸ್ವಿಚ್ ಆಫ್ ಆಗಿಬಿಟ್ಟಿತ್ತು. ಇನ್ನೇನು ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು, ಅಷ್ಟೊತ್ತಲೆ 4 ಗಂಟೆಗೆ ಮೆಸೇಜ್ ಹಾಕಿದ ಗಾಡಿ ಇಲ್ಲಿ ನನ್ನ ಹತ್ರ ಇದೆ ಅಂದ್ಬಿಟ್ಟು. ಸೊ ಅದೊಂದು ಟೆನ್ಷನ್ ಆಗಿಬಿಟ್ಟಿತ್ತು. ನೋಡಿ, ನಂದು ಇದು ಹೆಲ್ತ್ ಫೈಲು ನೋಡಿದ್ರೆ ನಮ್ಮ ಹಸ್ಬೆಂಡ್ ಹೆಸರು pushpa Prasad ಅಂತ ಇದೆ. ಇದು ನನ್ನ ಫೈಲು. ಕೆಲವ್ರು ಅಂದ್ಕೊತಾರೆ ಕ್ಯಾನ್ಸರ್ ಅಂತ ಹೇಳಿ ಸುಳ್ಳು ಹೇಳ್ತಾರೆ, ಹಾಗೆ ಹೀಗೆ ಅಂದ್ಕೊಳ್ಬೋದು ಅಂದ್ಕೊಂಡು ನಾನು ವಿತ್ ಪ್ರೂಫ್ ತೋರಿಸ್ತಾ ಇದ್ದೀನಿ. ನೋಡಿ, ಇದು BGS ಹಾಸ್ಪಿಟಲ್ದಿದು. ನೋಡಿದ್ರ, ಇದು ಮೊನ್ನೆ ಅದು ಬೋನ್ಸ್ ಸ್ಪೆಟ್ ಸ್ಕ್ಯಾನ್ನ ಏನೋ ಹೇಳ್ತಾರೆ, ಅದಿತ್ತು. ಸೊ ಅದನ್ನು ಮಾಡಿಸಿದ್ವಿ ನಾವು. ಏಕೆಂದರೆ ಒಂದೊಂದು ಟೈಮಲ್ಲಿ ಕ್ಯಾನ್ಸರು ಬ್ಯಾಕ್ ಬೋನಿಗೆ ಹೋಗಿರುತ್ತೆ, ಮೂಳೆಗಳೆಲ್ಲ ಕೊರೆಯುತ್ತೆ ಅಂದ್ಬಿಟ್ಟು ಪೆಟ್ ಸ್ಕ್ಯಾನ್ ಅಂತ ಏನೋ ಇರುತ್ತಂತೆ, ಅದು ಮಾಡಿದರು. ಸೊ ಅದರದ್ದು ನೋಡಿ ಇಲ್ಲಿದೆ ಅದರದ್ದು ರಿಪೋರ್ಟು. ಇದು ಮೊನ್ನೆ ಮಾಡಿಸಿರೋದು ನಾವು. ಹಾಗೆಯೇ ಇದೇನೋ ಫೈಲ್ ಉಲ್ಟಾ ಪಲ್ಟಿ ಇಟ್ಟಿದ್ದಾರೆ ಎಲ್ಲ. ನೋಡಿ, ಇದು ಯಾವ ಹಾಸ್ಪಿಟ್ಲು ಅಂತ ಹೇಳಿ ಇಲ್ಲಿದೆ. ಓಕೆ, ಹಾಗೆ ಇದೆಲ್ಲ ನಂದು ಟ್ರೀಟ್ಮೆಂಟ್ ಆಗಿರೋದು. ಇದು ಏನೇನು ಟ್ರೀಟ್ಮೆಂಟ್ ಕೊಟ್ಟಿದ್ರು ಏನು ಎತ್ತ ಅಂತ ಹೇಳಿ ಇದು ಟ್ರೀಟ್ಮೆಂಟ್ ಆಗಿರೋದು.
ನೋಡಿ, ಇಲ್ಲಿ ನಂದು ಹೆಸರಿದೆ ಇಲ್ಲಿ ಎಲ್ಲ. ಅದು ಏನೋ ಒಂದು ಆಫೀಸಿಗೆ ಕೊಟ್ಟಿದ್ರು ಅದು ಲೆಟ್ರ್ ಹಾಸ್ಪಿಟ್ಲಿಂದ. ಇದೆಲ್ಲ ಫೈಲ್ಸ್ಗಳು. ಇನ್ನು ನನಗೆ ಜಯದೇವಕ್ಕೆ ಒಂದು ಸರಿ ಕಳಿಸಿದ್ರು, ಯಾಕೆಂದರೆ ಸ್ವಲ್ಪ ಏನು ಹೇಳ್ತಾರೆ, ಜಯದೇವಕ್ಕೆ ಒಂದು 2 ವರ್ಷ ಆಯಿತು ನಾನು ಅವಾಗ ಹೋಗಿದ್ದೆ. ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಬಂದಿತ್ತು, ಹೈಪರ್ ಟೆನ್ಷನ್ನು, BP, sugar ಎಲ್ಲ ಬಂದುಬಿಟ್ಟಿದೆ. ಸೊ ಆವಾಗ ಇಮ್ಮಿಡಿಯೇಟು ಕೊರೋನಾ ಟೈಮಲ್ಲಿ ಅನಿಸುತ್ತೆ, ಅದಕ್ಕಿಂತ ಲಾಸ್ಟ್ ಕೊರೋನಾ ಟೈಮಲ್ಲಿ. ಸೊ ಇಮ್ಮಿಡಿಯೇಟು ಈ ಥರ ಎಲ್ಲ ಪ್ರಾಬ್ಲಮ್ ಆದಾಗ ನನಗೆ ಅರ್ಜೆಂಟಾಗಿ ಹೋಗಬೇಕಿತ್ತು. ಇಮ್ಮಿಡಿಯೇಟ್ ನನಗೆ ಅಲ್ಲಿಗೆ ರೆಫರ್ ಮಾಡಿದರು. ಸೊ ಅಲ್ಲಿಗೆ ಹೋದ್ವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದೆಲ್ಲ ನನ್ನ ಫೈಲ್ಸ್ಗಳು. ನೋಡಿದ್ರಲ್ಲ, ನೋಡಿ ಇದು ನಾನು ಅದೇನೋ ಅದೇ ಪೆಟ್ ಸ್ಕ್ಯಾನ ಏನೋ ಹೇಳ್ತಾರೆ, ಅದು ಮಾಡಿದರು BGS ಹಾಸ್ಪಿಟ್ಲಲ್ಲಿ ನೋಡಿ. ಸೊ ಆವಾಗ 12,000 ಆಗುತ್ತೆ. ಒನ್ ಟೈಮ್ ನಾನು ಹೋದರೆ 20,000 ಇಲ್ಲದೇ ನಾನು ಹಾಸ್ಪಿಟ್ಲಿಗೆ ಹೋಗೋಕ್ಕಾಗಲ್ಲ. ಒಂದು 3 ಮಂತಲ್ಲಿ 20,000 ತೊಗೊಂಡೋಗ್ಬೇಕಾಗತ್ತೆ. ಏನು ಮಾಡೋದು ಫ್ರೆಂಡ್, ದೇವ್ರ ಹತ್ರ ಎಲ್ಲ ಕೇಳ್ಕೊಂಡು ಬರಬೇಕಂತೆ. ಓಕೆ, ಯಾರಿಗಾದರೂ ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ. ನೋಡಿ, ಕೈ ಬೇರೆ ನೋವು, ಕೈ ನೋವು ಸರಿಯಾಗೇ ಇಲ್ಲ. ಕೆಲಸ ಅಂತೂ ನಾನು ಮಾಡಲೇಬೇಕು, ಎಲ್ಲ ಕೆಲಸ ಮಾಡ್ಕೊಂಡ್ಲೇಬೇಕು. ಏನು ಮಾಡೋದು, ಗಂಡು ಮಕ್ಕಳಿರೋದು, ಹೆಣ್ಮಕ್ಳಿದ್ರೆ ಹೆಂಗೋ ಮಾಡ್ಕೊತಾರೆ ಅನ್ಬೋದು. ಗಂಡು ಮಕ್ಕಳು ಪಾಪ ಏನು ಮಾಡ್ತಾರೆ, ಎಲ್ಲ ಮಾಡಿಕೊಡ್ತಾರೆ. ಆದ್ರೂ ಪಾತ್ರೆ ತೊಳೆಯೋದು ಎಲ್ಲದೂ ಮಾಡಿಕೊಡ್ತಾರೆ. ಆದರೆ ಅಡುಗೆ ಮಾಡಲೇಬೇಕಲ್ವ ನಾನು ಅವರಿಗೋಸ್ಕರ. ಸೊ ಇವಾಗ ಅಡುಗೆ ಎಲ್ಲ ಮಾಡಾಯಿತು. ಸ್ವಲ್ಪ ಏನೋ ಹೀರೆಕಾಯಿ ಗೊಜ್ಜು ಮಾಡಿಬಿಟ್ಟು ಅನ್ನ ಮಾಡಿದೆ ಅಷ್ಟೇ. ನನ್ನ ಹತ್ರ ಇನ್ನೇನು ಮಾಡೋಕ್ಕಾಗಿಲ್ಲ ಇವತ್ತು. ಇನ್ನು ಸಂಜೆ ನಮ್ಮ ಮನೆಯವ್ರು ಇರ್ತಾರೆ, ಅವ್ರ ಸಪೋರ್ಟ್ ಇರುತ್ತೆ, ಒಂದು ಸ್ವಲ್ಪ ಮತ್ತೇನಾದರೂ ಮಾಡ್ಕೊತೀನಿ. ನೋಡಿ, ಇದೆಲ್ಲ ಕಲೆಗಳು.
ನೋಡೋಕ್ಕೆ ಚೆನ್ನಾಗಿದ್ದವ್ರದ್ದು ಮಾತ್ರ ಯೂಟ್ಯೂಬ್ ಚಾನಲ್ ನೋಡ್ತಾರೆ, ನಾನು ನೋಡೋದೇ ಇಲ್ಲ. ನನಗೆ ತುಂಬ ಬೇಜಾರನೂ ಆಗಿದೆ, ಮಾಡೋದು ಬೇಡಪ್ಪ ಅನಿಸುತ್ತೆ. ಆದರೆ ನೋಡೋಣ, ನಾನು ಗೆದ್ದೇ ಗೆಲ್ತೀನಿ ಅಂತ ಒಂದು ಛಲದಿಂದ ಮತ್ತೆ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಪ್ಲೀಸ್ ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಥರ ನಾನು ಖುಷಿ ಖುಷಿಯಾಗಿ ಬದುಕಬೇಕು ಅಂತ ಇಷ್ಟಪಡ್ತೀನಿ. ನಾನು ಬೇಗ ಚೆನ್ನಾಗಾಗಬೇಕಂತ ಇಷ್ಟಪಡ್ತೀನಿ. ನಾನು ಚೆನ್ನಾಗಾಗಬೇಕು ಅಂದರೆ ನೀವು ನನ್ನ ವೀಡಿಯೋ ನೋಡಬೇಕಲ್ವಾ? ನಾನು ಬೇಗ ಒಂದು ರೆಡಿ ಆಗಬೇಕು, ನಾನು ಹೊರಗಡೆ ಎಲ್ಲ ಹೋಗಿ ವೀಡಿಯೋ ಮಾಡಬೇಕು. ದಯವಿಟ್ಟು ನನ್ನ ವೀಡಿಯೋ ನೋಡಿ. ಇನ್ನು ಮುಂದೆ ಒಳ್ಳೊಳ್ಳೆ ವೀಡಿಯೋ ಹಾಕ್ತೀನಿ. ನಾನು ಹೊರಗಡೆ ಎಲ್ಲ ಹೋಗಬೇಕು ಅಂತ ನನಗೂ ಆಸೆ ಇದೆ. ನೀವೆಲ್ಲ ನನಗೆ ಸಪೋರ್ಟ್ ಮಾಡಿದ್ರೆ ತಾನೇ ನಾನು ಹೊರಗಡೆ ಎಲ್ಲ ಹೋಗ್ಲಿಕ್ಕೆ ಸಾಧ್ಯ, ನಾನು ಬೇಗ ಆರೋಗ್ಯ ಚೆನ್ನಾಗಾಗ್ಲಿಕ್ಕೆ ಸಾಧ್ಯ. ಪ್ಲೀಸ್ ನನ್ನ ವೀಡಿಯೋ ನೋಡಿ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ನಮ್ಮದಿನ್ನೂ ಊಟ ಆಗಿಲ್ಲ. ವಾಶ್ ಬೇಸನಲ್ಲಿ ನೀರು ಹೋಗ್ತಾ ಇರಲಿಲ್ಲ, ಅದೇ ಕ್ಲೀನ್ ಮಾಡೋದೇ ಆಗೋದು. ಅಡುಗೆ ಆಯಿತು, ಹೀರೆಕಾಯಿ ಬೇಳೆ ಹಾಕಿ ಸಾರು ಮಾಡಿದ್ದೆ. ನನ್ನ ಮಕ್ಕಳದ್ದು ಇಬ್ಬರದ್ದು ಊಟ ಆಯಿತು. ನಮ್ಮ ಮನೆಯವರು ನಾನು ಮಾಡಬೇಕು. ನಮ್ಮದೆಲ್ಲ ಊಟ ಆಯಿತು, ಮಲ್ಕೊಳ್ಳೋಣ ಅಂತ ಬಂದಿದ್ದೀನಿ. ಮನಸ್ಸೆಲ್ಲ ಒಂದು ಬೇಜಾರು ಏನಂದರೆ, ವಿಜಯ ರಾಘವೇಂದ್ರ ಇದ್ದಾರಲ್ವ, ಅವರು ಮಿಸ್ಸಸ್ ತೀರೋಗಿದ್ದಾರೆ. ಅದೊಂದು ಪಾಪ ಬೇಜಾರು. ನಿಜವಾಗ್ಲೂ ಹೇಳಬೇಕಂದ್ರೆ ನನ್ನ ಟ್ರೀಟ್ಮೆಂಟಿಗೂ ಅವರು ವಿಜಯ ರಾಘವೇಂದ್ರ ಅವರು 10ರಿಂದ 15 ಸಾವಿರ ಕೊಟ್ಟಿದ್ದರು. ನೋಡಿ, ಅಂಥ ಒಳ್ಳೆಯವರಿಗೆ ದೇವರು ಅವ್ರ ಹೆಂಡ್ತಿನ ಕಿತ್ಕೊಂಡ್ಬಿಟ್ಟ. ಅದು ಒಂದು ಬೇಜಾರು. ನಾವು ಅವ್ರದ್ದು ಯಾವುದೋ ಫಿಲಿಮ್ ಶೂಟಿಂಗ್ ಇತ್ತು ಕಂಠೀರವ ಸ್ಟುಡಿಯೋದಲ್ಲಿ. ಅವಾಗ ಅಲ್ಲಿ ಹೋದಾಗ ಅಲ್ಲಿ ನಾವು ಹೋಗಿರಲಿಲ್ಲ, ನಮ್ಮ ಯಜಮಾನ್ರು ಹೋಗಿದ್ದರು. ಯಾಕೆಂದರೆ ಫಿಲಮಿಂದ ಶೂಟಿಂಗ್ ಮ್ಯಾನೇಜರು ನಮಗೆ ರಿಲೇಷನ್ ಆಗಬೇಕು, ಸೊ ನನ್ನ ಅಂಕಲ್ಲೇ ಆಗಬೇಕು. ಅವರು ಅಲ್ಲಿ ಅವ್ರ ಹತ್ರ ಕರೆದಿದ್ರು, ಯಾಕಂದರೆ ನಮ್ಗೆ ತುಂಬ ಟ್ರೀಟ್ಮೆಂಟಿಗೆ ಅವಾಗ ಪ್ರಾಬ್ಲಮ್ ಆಗಿತ್ತು. ಸೊ ಅದರಿಂದ ಅವಾಗ ಶೂಟಿಂಗ್ ನಡೀತಾ ಇತ್ತು. ಬೆಳಗ್ಗೆನೇ ಹೋಗಿಬಿಟ್ಟು ಪಾಪ ಯಾವುದೋ ಫಿಲಿಮ್ ನನಗೂ ಗೊತ್ತಿಲ್ಲ, ಅವಾಗ 10ರಿಂದ 15 ಸಾವಿರ ಕೊಟ್ಟಿದ್ರು ಅವರು. ಅಂದರೆ ದೇವ್ರವ್ರಿಗೇ ಮೋಸ ಮಾಡಿಬಿಟ್ಟ, ಅದೊಂದು ಬೇಜಾರು. ಓಕೆ ಫ್ರೆಂಡ್ಸ್, ನಾನು ಮಲ್ಕೊತಾ ಇದ್ದೀನಿ. Good night. ನಮ್ಮ ಮನೆಯವ್ರು ಬಂದು ಅದು ವಾಶ್ ಬೇಸನ್ ನೀರೇ ಹೋಗ್ತಾ ಇರಲಿಲ್ಲ, ಪಾತ್ರೆ ತೊಳೆಯೋಕ್ಕೆ ಆಗಲ್ಲ. ಸೊ ಅದನ್ನೆಲ್ಲ ಕ್ಲೀನ್ ಮಾಡೋ ತನಕ ಪಾಪ ಎಷ್ಟೊತ್ತಾಯಿತು, ಎಷ್ಟೊತ್ತು 8:30ಯಿಂದ ಅದು ರೆಡಿ ಮಾಡ್ತಾಯಿದ್ರು, 11 ಗಂಟೆ ಆಯಿತು. ಆ ಓನರಂತೂ ಮಾಡೇ ಕೊಡಲ್ಲ, ಎಷ್ಟು ಹೇಳಿದ್ರು ನೀವೇ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂದ್ಬಿಟ್ಟು. ಪಾಪ ಅವ್ರು ಕೆಲಸ ಮಾಡ್ಕೊಂಡು ಬಂದು ಇಷ್ಟೆಲ್ಲ ಮಾಡೋ ತನಕ ಇಷ್ಟೊತ್ತಾಯಿತು, ಏನು ಮಾಡೋದು.
ಆಮೇಲೆ ಹೀರೆಕಾಯಿ ಬೇಳೆ ಹಾಕಿ ಹಾಗೇ ಸುಮ್ಮನೆ ಸೆಮ್ಟಿವಾರು ಸಾಂಬಾರು ಪೌಡ್ರ್ ಹಾಕ್ಬಿಟ್ಟು ಹಾಗೆ ಒಗ್ಗರಣೆ ಸಾಂಬಾರು ಮಾಡಿದೆ. ಅನ್ನ ಮಾಡಿಬಿಟ್ಟು ಮಕ್ಕಳಿಗೆಲ್ಲ ಊಟ ಹಾಕಿದೆ. ಅವರು ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಸೊ ನನಗೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಏನು ಮಾಡೋದು ಫ್ರೆಂಡ್, ಲೈಫೇ ಹಿಂಗೆ. ಎಲ್ಲ ಚೆನ್ನಾಗಿದ್ರೆ ಹೆಂಗಲ್ವಾ? ಏನಾದರೂ ಒಂದು ದೇವರು ಕೊಟ್ಟೇ ಇರ್ತಾನೆ. ಇವಾಗ ಟೈಮ್ 7 ಗಂಟೆ ಆಯಿತು. ನಾನು ಇವಾಗ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ ಕ್ಲೈಮೇಟ್ಸ್ ಹೆಂಗಿದೆ, ಚೆನ್ನಾಗಿದೆ. ಹಾಗೇನೆ ಇವಾಗ ಅಡುಗೆ ಮಾಡಬೇಕು. ಬಾ. ನಾನು ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ಬರೋ ಟೈಮ್ ಆಯಿತು, ಇವಾಗ 8:30. ಟೀಗೆ ಇಟ್ಟಿದ್ದೀನಿ. ಇಲ್ಲಿ ಮೀನು ಫ್ರೈ ಮಾಡಲಿಕ್ಕೆ ಮಸಾಲ ಹಚ್ಚಿಟ್ಟಿದ್ದೀನಿ. ಹಾಗೆಯೇ ಇಲ್ಲಿ ಚಿಕನ್ ಲಾಲಿಪಾಪ್ ಮಾಡಲಿಕ್ಕೆ ಮಸಾಲ ಹಚ್ಚಿಟ್ಟಿದ್ದೀನಿ. ಸಾಂಬಾರು ಆಗ್ತಾಯಿದೆ. ಚಿಕನ್ ಲಾಲಿಪಾಪ್ ರೆಡಿ ಆಗ್ತಾಯಿದೆ. ಬಟ್ಟೆ ಎಲ್ಲ ಒಗ್ದಿದ್ದ ಇವಾಗ 11 ಗಂಟೆ. ಬಟ್ಟೆ ಎಲ್ಲ ಒಗ್ದಾಕಿದ್ವಿ, ಸ್ವಲ್ಪ ಬಟ್ಟೆ ಇತ್ತು. ಹಾಗೆಯೇ ಇವಾಗ ಊಟ ಆಯಿತು. ಇವತ್ತು ಇಡೀ ವಿಜಯ ರಾಘವೇಂದ್ರ ಅವರ ಮಿಸ್ಸಸ್ದು ವಿಡಿಯೋ ನೋಡೋದೇ ಆಗೋಯ್ತು. ನನಗಂತೂ ಹತ್ತು ಹತ್ತು ತಲೆ ನೋಯ್ತಾ ಇತ್ತು. ಸೊ ವಿಡಿಯೋನೇ ಮಾಡಿಲ್ಲ ನಾನು. ಓಕೆ ಫ್ರೆಂಡ್ಸ್, ನಾನು ಮಲ್ಕೊಳಕ್ಕೆ ಹೋಗ್ತಾಯಿದ್ದೀನಿ. ನನಗಂತೂ ಸಾಕಾಗ್ಬಿಟ್ಟಿದೆ, ಹತ್ತು ಹತ್ತು ತಲೆನೋವೇ ಬಂದೋಗ್ಬಿಟ್ಟಿದೆ. Good night. ದಯವಿಟ್ಟು ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಮರೀದೇ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ನನ್ನ ವೀಡಿಯೋನ ಸಪೋರ್ಟ್ ಮಾಡಿ.